T V twenty four Kannada ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಕಾವು ದಿನೇ ದಿನೇ ಜೋರಾಗ್ತಾ ಇದ್ದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಏರ್ಪಡಿಸಿದ್ದ ಕೈ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಬಿಜೆಪಿ ಸಂಸದರ ವಿರುದ್ಧ ಭರ್ಜರಿಯಾಗಿ ಗುಡುಗಿದ್ದಾರೆ.
ಒಂದು ಓಟ್ ಹಿಂದೆ ಬೀಳೋದಲ್ಲ ಅನ್ನುವಂಥದ್ದು ಪ್ರಾಮಿಸ್ ಮಾಡಿ ಹೇಳಕ್ಕೆ ಪ್ರಯತ್ನ ಮಾಡೋದು. ಯಾಕಂತಂದ್ರೆ ಇದು ನಾ ಹೇಳೋದು, ನೀವು ಇನ್ನೊಬ್ರು ಹೇಳೋದಲ್ಲ, ಅದಕ್ಕೆಲ್ಲ ಕಾರಣೀಭೂತರ ನೀವು. ಅಸೆಂಬ್ಲಿ ಎಲೆಕ್ಷನ್ ಬೇರೆ, ಬಹುತೇಕ ಲೋಕಸಭಾ ಎಲೆಕ್ಷನ್ ಬೇರೆ. ಇವತ್ತು ಬಂದು ಹೋದ್ರೆ ಬಹುತೇಕ ಇನ್ನೊಂದು ಸಲ ಬರ್ಬೋದು, ಎರಡು ಸಲ ಬರ್ಬೋದು. ಯಾಕಂದ್ರೆ ದೊಡ್ಡ ಕ್ಷೇತ್ರ ಐತಿ, ನಮ್ಮಲ್ಲಿ ಬಂದಿಲ್ಲ ನಿಮ್ಮಲ್ಲಿ ಬಂದಿಲ್ಲಲ್ಲ, ಎಲ್ಲರೂ ನಾವು ಅಂಜಲಿ ನಿಂಬಾಳ್ಕರ್ ಒಳಗ ನಾವಾಗು ಆ ಕ್ಯಾಂಡಿಡೇಟ್ ಬಂದು ಇದನ್ನ ಮಾಡ್ಬೇಕನ್ನುವಂಥದ್ದೆಲ್ಲ ಎಲ್ಲಿ ಗ್ರೂಪ್ ಗ್ಯಾದರಿಂಗ್ ಇದ್ದಲ್ಲಿ ಒಂದ್ ಎರಡು ದಿವಸ ಬಂದು ಹೋಗ್ತಾರೋ. ಶತಾಯಗತ ಶತಾಯಗತ ಇದರಿಂದ ಯಾವುದೇ ಕಾರಣಕ್ಕೂ ನಾವು ಹಿಂಬ ಬೀಳುವಂಥ ರೀತಿಯಲ್ಲಿ ಎಲ್ಲ ಕಾರ್ಯಕರ್ತರು, ಯಾಕಂತಂದ್ರೆ ಹೋದ ಅಸೆಂಬ್ಲಿ ಯಾವ ಥರ ಮಾಡಿ ಅದೇ ಥರ ನಮಗಿನ್ನೂ ಕೂಡ ಅಡ್ವಾಂಟೇಜ್ ಐತಿ. ಯಾಕಂದ್ರೆ ಒಳ್ಳೆ ಲೀಡರ್ಸ್ ಬ್ಯಾಕಪ್ ಐತಿ. ಯಾಕಂದ್ರೆ ಹಂಗೆ ಹೇಳತ್ತಿಲ್ಲ, ಯಾಕಂದ್ರೆ ಹೋದ ಒಂದೊಂದು ಹದಿನೈದು ದಿವಸ ಕಡೆ ಹಿಂದ್ಗಡೆನ ಬಂದಿದ್ದು ಸತೀಶನ್ನು ಮಾತಾಡಿದಾರೆ, ಅದು ಮತ್ತೆ ರಿಪೀಟ್ ಮಾಡ್ತಾರೆ ಮಾಡೋದು ಬೇಡ. ಯಾಕಂದ್ರೆ ಕೆಲವೇ ದಿವಸದಾಗ ನಾನು ನನ್ನ ಕ್ಷೇತ್ರಕ್ಕೆ ಎಲೆಕ್ಷನ್, ಆದ್ರೆ ಹೇಳಿದ್ದು ಕೊಟ್ಟ ಮಾತಿನ ನಡ್ಕೊಂಡಿದ್ದೆವು. ಸರ್ಕಾರ ಏನು ಹೇಳಿತ್ತು, ಈ ಗ್ಯಾರಂಟಿ ಕೊಟ್ಟು ನಿಮ್ಮ ಮಧ್ಯೆ ಬರ್ತೀವಿ ಅಂದ್ರೆ ಬಹುತೇಕ ಎಲ್ಲರಿಗೂ ಗ್ಯಾರಂಟಿ ಸಿಗ್ತವೆ. ಬಹುತೇಕ ಸಿಗದವ್ರು ಇಲ್ಲಿ ಒಂದು ಪರ್ಸೆಂಟ್ ಅರ್ಧ ಪರ್ಸೆಂಟ್ ಕೊಡ್ತಾರೋ ಅವರು ಕೂಡ ಆಗ್ತಾವ. ಈಗೂ ಕೂಡ ಈಗ ಗ್ಯಾರಂಟಿ ಮುಖಾಂತರ ಹಲವಾರು ಮಂದಿ ಎಲ್ಲ ನಮ್ಮನ್ನೆಲ್ಲ ಅಸೂಯೆ ಇಟ್ಟಿಂದ ಸಿಂಗಲ್ ಮಾಡಿ ಗ್ಯಾರಂಟಿ ಕೊಟ್ಟರೆ ರಾಜ್ಯ ದಿವಾಳಿ ಅದು ಹೋಗ್ತದೆ. ದಿವಾಳಿ ಆಗೈತಿ. ನಾವು ಕೊಟ್ರೆ ದಿವಾಳಿ, ಅವ್ರು ಕೊಟ್ರೆ ದೀಪಾವಳಿ. ಅದಕ್ಕ ನೋಡ್ಬೇಕು, ಯಾಕಂದ್ರೆ ಇವಕ್ಕೊಂದು ಬದ್ಧತೆ ಐತಿ, ಏನು ಹೇಳ್ತಾರೋ ಅದು ಮಾಡಕ್ ಬಿಟ್ಟಿರ್ತಾರೆ. ಯಾಕಂದ್ರೆ ಬಡವರ ಪರವಾಗಿದ್ದಂಥ ಪಕ್ಷ ಸಾಮಾನ್ಯವಾಗಿ ಇಲ್ಲೆಲ್ಲ ಏನಾದ್ರು ಮೀಡಿಯಮ್ ಲೋ ಕ್ಲಾಸ್ ಮಂದಿ, ಎಲ್ಲೇ ಶ್ರೀಮಂತರು ಎಲ್ಲೋ ಜಿಲ್ಲಾಕ್ಕೆ ಒಂದು ಇಪ್ಪತ್ತು ಮೂವತ್ತು ಮಂದಿ ಇರ್ತಾರೆ. ಅದನ್ನ ಕಂಪ್ಯಾರಿಸನ್ ಮಾಡಕ್ ಹೋಗೋದು ಬೇಡ. ದಿನನಿತ್ಯ ನಮಗೆಲ್ಲರಿಗೂ ಅನುಕೂಲ ಆಗುವಂಥ ಸ್ಕೀಮ್ಗಳು ಮಾತ್ರ ಅದು ಯಾಕೆ ಸಾಧ್ಯ ಐತಿ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸಾಧ್ಯ ಐತಿ. ಈಗಾಗಲೇ ಹಲವಾರು ಇವನು ಕೊಟ್ಟಿದ್ದಾರೆ. ನಮಗೆ ಆಶ್ವಾಸನೆಗಳನ್ನೋಕ್ಕಿಂತ ಮುಂದಿನ ಬರುವಂಥ ಲೋಕಸಭೆಯಲ್ಲಿ ಈಗ ಕೊಡ್ತಾರೆ ಪ್ರಣಾಳಿಕೆ. ಆ ಪ್ರಣಾಳಿಕೆಯಲ್ಲಿ ಬಂದಂಥವನ್ನ ಡೆಫಿನೆಟ್ ಆಗಿ ಎಲ್ಲ ರೈತರು ಮತ್ತು ಮಹಿಳೆಯರ ಪರವಾಗಿದ್ದಂಥವ ಅದ್ರಾಗ.
ಆ ನಿಟ್ಟಿನಿಂದ ಭಾಳ ಮಾತಾಡೋದಕ್ಕಿಂತ ನಮ್ಮ ಕ್ಷೇತ್ರದಿಂದ ತಾವೆಲ್ಲ ಒಂದು ಭರವಸೆ ಕೊಡಬೇಕು, ಈ ತನ್ನ ಶಕ್ತಿ ತುಂಬಬೇಕು ಅಂಜಲಿ ಮಾಡ್ತಾರೆ ಸರ್ಕಾರ. ಯಾಕಂದ್ರೆ ಅಲ್ಲಿ ಯಾಕೆ ಕೊಟ್ರಿ, ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋ ಒಂದು ಭಾವನೆಯಿಂದ ಆಗೈತಿ. ಬಟ್ ಈಗೆಲ್ಲ ನಮ್ಮ ಕ್ಷೇತ್ರದವ್ರು ಅದ ಅಂದ್ಕೂಡ ಹೇಳತ್ತೇನೆ ಅಷ್ಟೇ. ಬಹುತೇಕ ಮ್ಯಾಕ್ಸಿಮಮ್ ಫಂಡ್ಸ್ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರು, ಅದಕ್ಕೆ ಅಭಿನಂದನೆ ಹೇಳಕ್ಕೂ ನಾ ಇಷ್ಟಪಡ್ತೀನಿ. ಯಾಕಂದ್ರೆ ನಾ ನಾವು ಹೋಗೋದಾದಲ್ಲ, ನಮ್ಮ ನಮ್ಮ ಕ್ಷೇತ್ರಕ್ಕೆ ಫಂಡ್ಸ್ ಆ ಕೆಲಸ ತಗೊಂಬಂದ್ರೆ ನಾವು ಮತ್ತೆ ಅದು ಸ್ವಾರ್ಥಕತೆ ಆಕೈತಿ. ಯಾಕಂದ್ರೆ ನಮ್ಮಲ್ಲಿ ಯಾರೋ ಒಬ್ಬರು ಲೀಡರ್ ಇದ್ದ ನಮ್ಗೆ ಬ್ಯಾಕಪ್ ಕೊಡದಿದ್ರೆ ನಾವು ಓಡೋದು ಕಷ್ಟ ಆಕೈತಿ. ಆ ನಿಟ್ಟಿನಲ್ಲಿ ನಿಂಬಾಳ್ಕರ್ ಇಲ್ಲೇ ಬಾಜು ಅವಕಾಶ ಮಾಡಿ ಕೊಟ್ಟದಾದ್ರ ಕೊಡ್ಲೇಬೇಕು, ಕೊಟ್ಟದಾದ್ರ ಅನ್ನೋಕ್ಕಿಂತ ಕೊಡ್ಲೇಬೇಕು. ನಾವು ಕೈ ಹಿಡಿದು ಭಾವ ಯಾಕಂದ್ರೆ ಮಾಡ್ಕೊಡುವ ಅಂತ ಕರೆದ ಕೈ ಕೆಲಸ ತಗೊಳ್ಳುವಂಥ ಕೆಲಸ ಮಾಡೋದು. ಹೆಚ್ಚಿಗೆ ಮಾತನಾಡದ.
ಈ ಸಂದರ್ಭದಲ್ಲಿ ಸಚಿವರು ಆದ ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್, ಕಿತ್ತೂರು ಬ್ಲಾಕ್ ಅಧ್ಯಕ್ಷರು ಆದ ಸಂಕನಗೌಡ ಪಾಟೀಲ್, ನಿಂಗಪ್ಪ ಅರಕೆರೆ, ಮುಖಂಡರು ಆದ ಶಂಕರ್ ಹೊಳಿ, ಮುತ್ತಪ್ಪ ಸಕ್ಲೇನವರ್, ರಾಜ ಸಲೀಂ ಕಿತ್ತೂರು, ಸಿಬಿ ಪಾಟೀಲ್, ಸುನಿಲ್ ಗಿವಾರಿ, ಅಸ್ಫಕ್ ಹವಾಲ್ದಾರ್, ಎಂಎಫ್ ಜಕಾತಿ ಸೇರಿ ಕಿತ್ತೂರು ಅಶೋಕ ಯರ್ಗೊಪ್ಪ, ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.